ಅಯ್ಯ ಸ್ವಾಮೀಜಿಯವರೇ, ಸಭಾ ಸಂಚಾಲಕನ ಮಾಡ್ತಕ್ಕ.
ದೇಶಿ ಸಂಸ್ ಸಂಸ್ಕೃತಿ ಉಳಿಬೇಕನ್ನೋ ಒಂದು ಉದ್ದೇಶ. ಗೋ ಅನ್ನೋದು ನಮ್ಮ ವೀರಶೈವ ಧರ್ಮ ಪರಂಪರೆ ಒಳಗೆ ಒಂದು ಉಚ್ಚ ಸ್ಥಾನವನ್ನು ಕೊಟ್ಟಿದ್ದಾರೆ. ಯಾವುದೇ ಮನೆ ಶುಭ ಸಮಾರಂಭದ ಇರ್ಬೋದು, ಯಾವುದೋ ಒಂದು ನೂತನವಾಗಿ ಓಪನಿಂಗ್ ಮಾಡುವಂಥ ಸಂದರ್ಭದೊಳಗೆ ಮೊದಲು ಫಸ್ಟ್ ಪ್ರಾಮುಖ್ಯತೆ ಕೊಡೋದು ಆಕಳಿಗೆ. ಗೋಮಾತೆಯನ್ನು ಪೂಜೆ ಮಾಡಿ ನಮ್ಮ ಸಂಸ್ಕೃತಿಯನ್ನು ಬೆಳೆಸೋದು ನಮ್ಮ ವೀರಶೈವ ಪರಂಪರೆ ಒಳಗೆ ಐತಿ. ಅದಕ್ಕಾಗಿ ಗೋ ರಕ್ಷಣೆ ಉಳಿಬೇಕನ್ನೋ ಉದ್ದೇಶದಿಂದ ಗೋ ಉತ್ಪನ್ನಗಳ ಬಳಕೆ ಹೆಚ್ಚಾಗಬೇಕು. ಗೋ ಉತ್ಪನ್ನಗಳ ಬಳಕೆ ಆಗೋದ್ರಿಂದ ಗೋ ತಳಿ ಸಂತತಿ ಆಗೋದು, ದೇಶಿ ಉತ್ಪನ್ನಗಳ ಬಳಕೆ ಮಾಡೋದ್ರಿಂದ ಆ ಸಂತತಿ ಉಳಿಲಿ ಅನ್ನೋದು ಒಂದು ನಮ್ದು ಆಸೆ ಇತ್ತು. ಅದಕ್ಕಾಗಿ ನಮ್ಮ ಮದುವೆ ಸಮಾರಂಭ ಒಳಗೆ ಅದನ್ನು ಮಾಡ್ಬೇಕಂತ ನಾವು ಆಯೋಜನೆ ಮಾಡಿದ್ದೀವಿ. ಮುಂದೆ ಮರಣಾನಂತರ ಕೆಟ್ಟ ಹೋಗುವ ವಸ್ತುಗಳು ಅಂದ್ರೆ ಅಂಗಾಂಗದೊಳಗೆ ನಾವು ಮರಣಾನಂತರ ಕೂಡ ಕಣ್ಣು ಹಿಡಿದು ಲಿವರ, ಕಿಡ್ನಿ, ಹಾರ್ಟ್ ಇರ್ಬೋದು, ಹನ್ನೆರಡರಿಂದ ಹದಿನೆಂಟು ತಾಸು ಜೀವಂತವಾಗಿ ಇರ್ತದೆ. ಅದನ್ನು ಇನ್ನೊಬ್ರಿಗೆ ಉಪಯೋಗ ಆಗಲಿ, ನಮ್ಮ ನಾವು ಸತ್ತ ನಂತರ ನಮ್ಮ ಕಣ್ಣು ಇನ್ನೊಬ್ರನ್ನ ನೋಡಲಿ, ಈ ಜಗತ್ತನ್ನು ನೋಡಲಿ ಅನ್ನೋ ಒಂದು ಆಶಯದಿಂದ ನಾವು ದೇಹದಾನವನ್ನು ಮಾಡಿದ್ವಿ.
ಅಂದ್ರೆ ವಿಶೇಷವಾಗಿ ವೀರಶೈವ ನೀವು ಜಂಗಮ ಜಾತಿಯಲ್ಲಿ ಇರೋದ್ರಿಂದ ಈ ಪದ್ಧತಿ ಎಲ್ಲ ಯಾರು ಒಪ್ಪೋದಿಲ್ಲ.
ಹಾಂ ಹಾಂ ಪದ್ಧತಿ ವೀರಶೈವ ಧರ್ಮ ಪರಂಪರೆ ಎಂ ಜಗದ್ಗುರು ಪಂಚಾಚಾರ್ಯ ಹೇಳಿದಂತೆ ಹಲವಾರು ಸ್ವಾಮೀಜಿಗಳಾಗಿರ್ಬೋದು, ಮೂಲಕೃತ ನಮ್ಮ ರಂಭಾಪುರಿ ಶಾಖಾದ ಮೂಲ ಪೀಠಗಳು ಅವರು ದೇಹದಾನ ಮಾಡ್ಬೇಕಂತ ಹೇಳಿ ಅವರ ಇದ್ರೊಳಗೆ ಹೇಳಿದ್ದಾರೆ. ಹಲವಾರು ಬುಕ್ಗಳನ್ನು ಕೃತಿಗಳನ್ನು ಬರೆದಿದ್ದಾರೆ. ಹಂಗೆ ನಮ್ಮ ಪರಂಪರೆ ಇರೋದ್ರಿಂದ ನಾವು ಇದನ್ನು ನಮ್ಮ ನಮ್ಮ ಭಕ್ತರಾಗಿರ್ಬೋದು, ನಮ್ಮ ಜನಕ್ಕಾಗಲಿ ಇದು ಗೊತ್ತಾಗಲಿ ಅನ್ನೋದು ಒಂದು ಉದ್ದೇಶದಿಂದ ನಾವು ಇದನ್ನು ಮಾಡಿದ್ವಿ.
ಈಗ ನೀವು ನಿಮ್ಮ ಪತಿಯವರು ಸಹಮತದಿಂದ ಒಪ್ಪಿಗೆ ಕೊಟ್ಟಿದ್ದೀರಾ ಯಾವ ರೀತಿ ಅಂತ?
ಮತದಿಂದ ಮಾಡಿದ್ವಿ
ಹಾ, ಜಗದ್ಗುರುಗಳು ಏನ್ ಹೇಳಿದ್ರಿ? ನಿಮ್ಮ ಕ- ಜಗದ್ಗುರುಗಳು ಏನಾದ್ರು ಅವ್ರು ಒಪ್ಪಿಗೆ ಪಡ್ಕೊಂಡ್ರ ಅಥವಾ ಏನಾದ್ರು ಅವ್ರ ಗಮನಕ್ಕೆ ತಂದ್ರ?
ನಾವು ಅದನ್ನು. ಇಲ್ಲ ಇಲ್ಲ ನಾವು ಯಾರ್ದು ನಾವು ಸ್ವಯಂ ಪ್ರೇರಿತವಾಗಿ ಮಾಡಿದ್ವಿ.
ನಿಮ್ಮ ಮನೆಯವ್ರು ಏನ್ ಹೇಳ್ತಾರೆ?
ಅವ್ರಿಗೆ ಹೇಳಿದ್ವಿ, ಚಲೋ ಒಳ್ಳೆ ಕಾರ್ಯ ಅದು, ಕೆಟ್ಟ ಹೋಗೋ ವಸ್ತು ನಾಳೆ ಜನಕ್ಕೆ ಬಳಕೆ ಆಗಲಿ, ಇನ್ನೊಂದು ಇದನ್ನ ಆಗಲಿ ಅಂತ ಹೇಳಿ ಅದನ್ನ ಮಾಡಿ.